ಕಾಲ ಕಾಂಗ್ರೆಸ್ಸಿನ ಕಾಲ ಮುಗ್ದೋಗಿದೆ. ಕಾಂಗ್ರೆಸ್ಸಿಗೆ ಈಗ ರಾಹು ಕಾಲ. ಇದು ಬಿಡಬೇಕಾದ್ರೆ ಇನ್ನೂ 100 ವರ್ಷ ಬೇಕು. ಇನ್ನೂ 100 ವರ್ಷ ಬೇಕು ರಾಹು ಕಾಲ ಹೋಗ್ಬೇಕಾದ್ರೆ ಅವರಿಗೆ. ಕಾಂಗ್ರೆಸ್ ಕಾಲ ಮುಗ್ದೋಯ್ತು. 60 ವರ್ಷ 70 ವರ್ಷ ದೇಶನ 60 ವರ್ಷ ಆಳಿದ್ರಲ್ಲ, ಅವಾಗ ಯಾವ ಕಾಲ ಇತ್ತು? ಅವಾಗ ಯಡಿಯೂರಪ್ಪವ್ರನ್ನ ತಗೊಂಡೋಗಿ ಜೈಲಿಗೆ ಹಾಕಿದ್ರಿ. ಯಾವ ಕಾಲದಲ್ಲಿ ಹಾಕಿದ್ರಿ? ಜನಾರ್ದನ್ ರೆಡ್ಡಿನ ಜೈಲಿಗೆ ಹಾಕಿದ್ರಿ. ನಮ್ಮನ್ನು ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ಜೈಲಿಗೆ ಹಾಕಿದ್ರಿ. ಲಾಲ್ ಕೃಷ್ಣ ಅದ್ವಾನಿಯನ್ನು ಜೈಲಿಗೆ ಹಾಕಿದ್ರಿ. ಜಾರ್ಜ್ ಫರ್ನಾಂಡಿಸ್ ಜೈಲಿಗೆ ಹಾಕಿದ್ರಿ. ಜಯಪ್ರಕಾಶ್ ನಾರಾಯಣ್ ಅವರನ್ನ ಸ್ವಾತಂತ್ರ್ಯ ಹೋರಾಟಗಾರನ ಅವ್ರು ಜೈಲಿಗೆ ಹಾಕಿದ್ರಿ. ಆವಾಗ ಯಾವ್ಯಾವುದು ಸಂಸ್ಥೆಗಳಿತ್ತು ನಿಮ್ಮ ಹತ್ರ? ಇದೇ ಸಂಸ್ಥೆಗಳೇ ತಾನೇ ಅವಾಗೂ ಇದ್ದಿದ್ದು ನಿಮ್ಮ ಹತ್ರ. ಆವಾಗ ನಿಮಗೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದೀರಾ ನೀವು? ಇವ್ರನ್ನೆಲ್ಲ ಜೈಲಿಗೆ ಹಾಕೋವಾಗ ಕಣ್ಣಿಗೆ ಏನು ಬಟ್ಟೆ ಕಟ್ಕೊಂಡಿದ್ದೀರಾ ನೀವು? ಈಗ ಮಾತ್ರ ಕಾನೂನು ಸರಿ ಇಲ್ಲ ಅಂತ ಹೇಳ್ತೀರಲ್ಲ, ಅವಾಗ ಕಾನೂನು ಸರಿ ಇತ್ತಾ? ಈ ದೇಶದ ಮೇಲೆ ಎಮರ್ಜೆನ್ಸಿ ತಂದಾಗ ಸರಿ ಇತ್ತು. ಈ ದೇಶದಲ್ಲಿ ಸುಮಾರು 70 ಬಾರಿ ಸಂವಿಧಾನಕ್ಕೆ ತಿದ್ದುಪಡಿ ತಂದ್ರಲ್ಲ, 70 ಬಾರಿ ಸಂವಿಧಾನಕ್ಕೆ ತಿದ್ದುಪಡಿ ತಂದಿದ್ದಾರೆ ಕಾಂಗ್ರೆಸ್ ಅವರು, 70 ಟೈಮ್ಸ್. ಮೋದಿ ನನಗನ್ಸ್ತತೆ 5 ಬಾರಿನೋ 4ರಿಂದ 5 ಬಾರಿ ಏನೋ ತಂದಿರಬೇಕು. ಅದು ಮೀಸಲಾತಿಯನ್ನು ಮುಂದುವರಿಸುವಂಥ ಒಂದು ಸದುದ್ದೇಶದ ಕಾಯ್ದೆಗೆ. ನೀವು ಕೋರ್ಟ್ ಆದೇಶಗಳನ್ನೆಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರೆ ಅದರ ವಿರುದ್ಧವಾಗಿ ಪಾರ್ಲಿಮೆಂಟಲ್ಲಿ ಬಿಲ್ ತಂದು ಸುಪ್ರೀಂ ಕೋರ್ಟ್ ವಿರುದ್ಧವಾಗಿ ಮಾಡಿದ್ರಿ. ಯಾವುದು? ಶಾಬಾನು ಪ್ರಕರಣ. ಶಾಬಾನು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ವಿರೋಧಿಸಿ ಪಾರ್ಲಿಮೆಂಟಲ್ಲಿ ಕಾನೂನು ತಂದು ಸುಪ್ರೀಂ ಕೋರ್ಟ್ನೇ ಸೈಡ್ ಲೈನಿಂಗ್ ಮಾಡಿದ್ರಿ.